Hello friends, welcome to All in One Kannada YouTube channel ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ನಾವು ವಿಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಇವತ್ತಿನ ಈ ಒಂದು ಟಾಪಿಕ್ ಬಂದು ಸಂವಿಧಾನಕ್ಕೆ ಸಂಬಂಧಿಸಿರುತ್ತೆ. ಸಂವಿಧಾನದಲ್ಲಿ ಅತಿ ಹೆಚ್ಚು ಬಾರಿ ಕೇಳಿರ್ತಕ್ಕಂಥ ಟಾಪಿಕ್ ಆಗಿರುತ್ತೆ. ಈ ಕ್ವಶನ್ಸು ಯಾವುದಾದ್ರು ಒಂದು ಎಕ್ಸಾಮಲ್ಲಿ ಬಂದೇ ಇರುತ್ತೆ. ಸೊ ಅದನ್ನು ನಾವು ಒಂದು ಕೀ ಪಾಯಿಂಟ್ ಮಾಡಿ ಸಪ್ರೇಟಾಗಿ ಸಂವಿಧಾನದಲ್ಲಿ ಮುಖ್ಯವಾದ ಒಂದು ಪಾಯಿಂಟ್ಸನ್ನು ಎತ್ಕೊಂಡು ಬಂದಿದ್ದೀನಿ. ಸೊ ಡೈರೆಕ್ಟ್ ವಿಡಿಯೋಗೆ ಹೋಗೋಣ ಬನ್ನಿ. ಮೊದಲನೇದಾಗಿ ಸಂವಿಧಾನದ ಪ್ರಸ್ತಾವನೆ ಅಥವಾ ಪೀಠಿಕೆ, ಪ್ರಿಯಾಂಬಲ್ ಅಂತ ಏನು ಕರಿತೀವಿ, ಅದು ಯಾವ ದೇಶದಿಂದ ಅಳವಡಿಸಿಕೊಂಡಿದ್ದೀವಪ್ಪ ಅಂದರೆ ಅಮೆರಿಕ ಸಂವಿಧಾನದಿಂದ ಅಳವಡಿಸಿಕೊಂಡಿದ್ದೀವಿ. ಇದನ್ನು ಅಳವಡಿಸಿಕೊಂಡ ದಿನಾಂಕ ಬಂದು 1976, 42ನೇ ತಿದ್ದುಪಡಿಯ ಮೂಲಕ ಇದನ್ನು ನಾವು ಪ್ರಸ್ತಾವನೆಯನ್ನು ಅಳವಡಿಸಿಕೊಂಡಿದ್ದೀವಿ. ಸೊ ಪ್ರಸ್ತಾವನೆಯನ್ನು ಕೆಲವರು ಕೆಲವು ರೀತಿಯಲ್ಲಿ ವರ್ಣನೆ ಮಾಡಿದ್ದಾರೆ. ಅದು ಯಾವ ರೀತಿ ವರ್ಣನೆ ಮಾಡಿದ್ದಾರೆ ಅಂತ ನಾವು ತಿಳ್ಕೊಳ್ಳೋಣ ಇವಾಗ. ಪ್ರಸ್ತಾವನೆಯನ್ನು ರಾಜಕೀಯ ಜಾತಕ ಅಂತ ಕರೆದವ್ರು ಯಾರಪ್ಪ ಅಂತ ಕೇಳಿದ್ರೆ ಕೆ.ಎಂ. ಮುನ್ಸಿ ಅವರು. ಸೊ ಪ್ರಸ್ತಾವನೆಯನ್ನು ರಾಜಕೀಯ ಜಾತಕ ಅಂತ ಹೇಳಿ ಕರೀತಾರೆ. ಅದೇ ರೀತಿ ಒಡವೆ ಮತ್ತು ಹೃದಯ ಅಂತ ಯಾರು ಕರೆದ್ರು ಪ್ರಸ್ತಾವನೆಯನ್ನು ಅಂದರೆ ಠಾಕೂರ್ ಭಾರ್ಗವ್ ದಾಸ್ ಅವರು. ಅದೇ ರೀತಿ ಪ್ರಸ್ತಾವನೆಯನ್ನು ಗುರುತಿನ ಚೀಟಿ ಅಂತ ಕರೆದವ್ರು ಯಾರಪ್ಪ ಅಂದರೆ ಪಾಲ್ಕಿವಾಲ, ಎನ್.ಎ. ಪಾಲ್ಕಿವಾಲ ಅವರು. ಅದೇ ರೀತಿ ಸಂವಿಧಾನವನ್ನು ಕೀನೋಟ್ ಅಥವಾ ಕಿರು ಹೊತ್ತಿಗೆ ಅಂತ ಕರೆದವ್ರು ಯಾರಪ್ಪ ಅಂದರೆ ಅರ್ನೆಸ್ಟ್ ಬಾರ್ಕರ್ ಅವರು. ಸೊ ಅದೇ ರೀತಿ ಸಂವಿಧಾನದ ಆತ್ಮ ಅಂತ ಯಾರು ಕರೆದ್ರು ಪ್ರಸ್ತಾವನೆಯನ್ನು ಅಂದರೆ ಹಿದಾಯತ್ ಉಲ್ಲಾ ಅವರು. ಸೊ ಇದು ತುಂಬ ತುಂಬ ಇಂಪಾರ್ಟೆಂಟ್. ಎಲ್ಲ ಸಲನೂ ಇದರಲ್ಲಿ ಒಂದು ಕ್ವಶನ್ ಬಂದೇ ಇರುತ್ತೆ ಫ್ರೆಂಡ್ಸ್. ಹಾಗೆ ನಮ್ಮ ನೆಕ್ಸ್ಟ್ ಟಾಪಿಕ್ಗೆ ಬರೋದಾದರೆ, ಯಾವ ಯಾವ ದೇಶದಿಂದ ಯಾವ ಯಾವ ಪಾಯಿಂಟನ್ನು ನಾವು ತಗೊಂಡಿದ್ದೀವಿ, ಯಾವ ಪಾಯಿಂಟನ್ನು ತಗೊಂಡು ನಾವು ಸಂವಿಧಾನದಲ್ಲಿ ಅಳವಡಿಸ್ಕೊಂಡಿದ್ದೀವಿ ಅಂತ ತಿಳ್ಕೊಳ್ಳೋಣ. ನಾವು ಕಾನೂನಿನ ಎದುರಿನಲ್ಲಿ ಸಮಾನತೆಯನ್ನು ನಾವು ಬ್ರಿಟಿಷ್ ಸಂವಿಧಾನದಿಂದ ಎರವಲು ಪಡೆದಿರೋದು. ಸೊ ಅದೇ ರೀತಿ ಕಾನೂನಿನ ಸಮಾನ ರಕ್ಷಣೆ, ಈಕ್ವಾಲಿಟಿಯನ್ನು ನಾವು ಅಮೆರಿಕ ಸಂವಿಧಾನದಿಂದ ಪಡೆದಿರೋದು. ಅದೇ ರೀತಿ ರಾಜ್ಯಸಭಾ ಸದಸ್ಯರ ಚುನಾವಣಾ ವಿಧಾನವನ್ನು ನಾವು ದಕ್ಷಿಣ ಆಫ್ರಿಕಾದ ಸಂವಿಧಾನದಿಂದ ಪಡ್ಕೊಂಡಿರೋದು. ಅದೇ ರೀತಿ ನೆಕ್ಸ್ಟ್ ಬಂದರೆ ರಾಷ್ಟ್ರಾಧ್ಯಕ್ಷರ ಚುನಾವಣಾ ವಿಧಾನವನ್ನು ನಾವು ಐರ್ಲೆಂಡ್ ಸಂವಿಧಾನದಿಂದ ಎರವಲು ಪಡ್ಕೊಂಡಿದ್ದೀವಿ. ಸೊ ಇದು ಕೂಡ ತುಂಬ ತುಂಬ ಇಂಪಾರ್ಟೆಂಟ್. ಯಾವ ದೇಶದಿಂದ ಯಾವ ಒಂದು ಇದನ್ನು ಅಳವಡಿಸ್ಕೊಂಡು ನಾವು ಸಂವಿಧಾನದಲ್ಲಿ ರಚಿಸ್ಕೊಂಡಿದ್ದೀವಿ ಅಂತ ತುಂಬ ಸಲ ಕೇಳಿದ್ದಾನೆ. ಸೊ ಇದನ್ನು ನೀವು ತಿಳ್ಕೊಬೇಕಾಗುತ್ತೆ. ಹಾಗೆ ನೆಕ್ಸ್ಟ್ ಟಾಪಿಕ್ಗೆ ಬರೋದಾದರೆ ಭಾರತ ಸಂವಿಧಾನದ ಪ್ರಮುಖ ಕಾಯ್ದೆಗಳು. 1919ರ ಭಾರತ ಸರ್ಕಾರ ಕಾಯ್ದೆಯಿಂದ ಮೊದಲ ಬಾರಿ ದ್ವಿಸದನ ಶಾಸಕಾಂಗ ಪದ್ಧತಿಯನ್ನು ಪ್ರಥಮ ಬಾರಿಗೆ ಜಾರಿಯಾಗುತ್ತೆ. ಇದರಲ್ಲಿ ಮೇಲ್ಮನೆಯನ್ನು ಕೌನ್ಸಿಲ್ ಆಫ್ ಸ್ಟೇಟ್ಸ್ ಅಂತ ಕರೆದರೆ ಕೆಳಮನೆಯನ್ನು ಲೆಜಿಸ್ಲೇಟಿವ್ ಆಫ್ ಅಸೆಂಬ್ಲಿ ಅಂತ ಕರೀತಾರೆ. ಅದೇ ರೀತಿ 1935ರ ಭಾರತ ಸರ್ಕಾರ ಕಾಯ್ದೆ ಒಂದು ಜಾರಿ ಬರುತ್ತೆ. ಅದರಲ್ಲಿ ನಾವು ಕೇಂದ್ರದಲ್ಲಿ ದ್ವಿಸರ್ಕಾರ ಪದ್ಧತಿಯನ್ನು ಜಾರಿಗೆ ಮಾಡ್ತೀವಿ. 1919ರ ಭಾರತ ಸರ್ಕಾರ ಕಾಯ್ದೆಯಲ್ಲಿ ಮೇಲ್ಮನೆಯನ್ನು ಕೌನ್ಸಿಲ್ ಆಫ್ ಸ್ಟೇಟ್ಸ್ ಅಂತ ಇದ್ವಿ. ಆದರೆ 1935ರ ಭಾರತ ಸರ್ಕಾರ ಕಾಯ್ದೆಯಲ್ಲಿ ಮೇಲ್ಮನೆಯನ್ನು ಲೆಜಿಸ್ಲೇಟಿವ್ ಆಫ್ ಕೌನ್ಸಿಲ್ ಅಂತ ಕರೆಯೋಕ್ಕೆ ಶುರು ಮಾಡಿದ್ವಿ. ಅದೇ ರೀತಿ ಕೆಳಮನೆಯನ್ನು ನಾವು ಲೆಜಿಸ್ಲೇಟಿವ್ ಅಸೆಂಬ್ಲಿ ಅಂತ ಕರಿತಿದ್ವಿ. ಸೊ ಇದೇ ರೀತಿ ಈ ಟಾಪಿಕ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಹಾಗೆ ನೋಡ್ಕೊಳ್ಳಿ. ಇದಕ್ಕೆ ಸಂಬಂಧಪಟ್ಟ ಬೇರೆ ಟಾಪಿಕ್ಸ್ನ ಕೂಡ ಕವರ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ಕ್ವಶನ್ಗೆ ಬರೋದಾದರೆ, ಕೇಂದ್ರದ ಮಂತ್ರಿಮಂಡಲವು ವೈಯಕ್ತಿಕವಾಗಿ ಯಾರಿಗೆ ಹೊಣೆಯಾಗಿರುತ್ತೆ ಅಂತ ಕೇಳ್ತಾರೆ. ಸೊ ಕೇಂದ್ರದ ಮಂತ್ರಿಮಂಡಲವು ವೈಯಕ್ತಿಕವಾಗಿ ರಾಷ್ಟ್ರಪತಿಗಳಿಗೆ ಹೊಣೆಯಾಗಿರುತ್ತೆ. ಅದೇ ರೀತಿ ಕೇಂದ್ರ ಮಂತ್ರಿ ಮಂಡಲವು ಸಾಮೂಹಿಕವಾಗಿ ಸಂಸತ್ತಿಗೆ ಹೊಣೆಯಾಗಿರುತ್ತೆ. ವೈಯಕ್ತಿಕವಾಗಿ ರಾಷ್ಟ್ರಪತಿಗೆ, ಸಾಮೂಹಿಕವಾಗಿ ಸಂಸತ್ತಿಗೆ ಹೊಣೆಯಾಗಿರುತ್ತೆ. ಈ ಟಾಪಿಕ್ ನಿಮಗೆ ತುಂಬ ಅಂದರೆ ತುಂಬ ಸಿಲ್ಲಿ ಸಿಲ್ಲಿ ಅನಿಸ್ಬೋದು. ಆದರೆ ಈ ಸಿಲ್ಲಿ ಟಾಪಿಕಲ್ಲಿ ನೀವು ಎಕ್ಸಾಮಲ್ಲಿ ಎಷ್ಟೋ ಸಲ ಯಾಮಾರಿಸ್ತವೆ, ಅದಕ್ಕೋಸ್ಕರ ನೋಡ್ಕೊಳ್ಳಿ. ಅದೇ ರೀತಿ ನಾವು ರಾಜ್ಯಕ್ಕೆ ಬಂದರೆ ರಾಜ್ಯ ಮಂತ್ರಿಮಂಡಲವು ವೈಯಕ್ತಿಕವಾಗಿ ರಾಜ್ಯಪಾಲರಿಗೆ ಹೊಣೆಯಾಗಿರುತ್ತೆ. ಕೇಂದ್ರದಲ್ಲಿ ರಾಷ್ಟ್ರಪತಿ, ರಾಜ್ಯದಲ್ಲಿ ರಾಜ್ಯಪಾಲರು. ಅದೇ ರೀತಿ ರಾಜ್ಯ ಮಂತ್ರಿಮಂಡಲವು ಸಾಮೂಹಿಕವಾಗಿ ರಾಜ್ಯ ವಿಧಾನಸಭೆಗೆ ಹೊಣೆಯಾಗಿರುತ್ತೆ. ಸೊ ತುಂಬ ಸಿಲ್ಲಿ ಟಾಪಿಕ್ ಅನ್ಸ್ಬೋದು, ಆದರೆ ತುಂಬ ಇಂಪಾರ್ಟೆಂಟ್ ಟಾಪಿಕ್ ಇದು.
ಹಾಗೆ ಮುಂದಿನ ಟಾಪಿಕ್ಗೆ ಬರೋದಾದರೆ ಭಾರತ ಸಂವಿಧಾನದ ಪ್ರಮುಖ ಅಂಶಗಳು. ಇದು ಗವರ್ನರ್ ಜನರಲ್ಗಳಿಗೆ ಸಂಬಂಧಿಸಿರುವಂಥ ಟಾಪಿಕ್ಕು. ಬಂಗಾಲದ ಗವರ್ನರನ್ನು ಬಂಗಾಲದ ಗವರ್ನರ್ ಜನರಲ್ ಅಂತ ಯಾವ ಒಂದು ಕಾಯ್ದೆ ಜಾರಿ ಮಾಡುತ್ತೆ ಅಂದರೆ 1773ರ ರೆಗ್ಯುಲೇಟಿಂಗ್ ಕಾಯ್ದೆ. ಇದನ್ನು ವಾರೆನ್ ಹೇಸ್ಟಿಂಗ್ ಆ ಕಾಲದಲ್ಲಿರ್ತಾರೆ. ಸೊ ಇವರು ಬಂಗಾಲದ ಗವರ್ನರ್ ಆಗಿರ್ತಾರೆ. ನಂತರ 1773ರ ಕಾಯ್ದೆ ಬಂದಾಗ ಇವರು ಬಂಗಾಲದ ಗವರ್ನರ್ ಜನರಲ್ ಆಗ್ತಾರೆ. ಅದೇ ರೀತಿ ಬಂಗಾಲದ ಗವರ್ನರ್ ಜನರಲನ್ನು ಭಾರತದ ಗವರ್ನರ್ ಜನರಲ್ ಅಂತ ನಾಮಕರಣ ಮಾಡಿದ್ದೊಂದು ಕಾಯ್ದೆ ಬಂದು 1833ರ ಚಾರ್ಟರ್ ಕಾಯ್ದೆ. ಈ ಕಾಯ್ದೆಯ ಪ್ರಕಾರ ಲಾರ್ಡ್ ವಿಲಿಯಂ ಬೆಂಟಿಂಗರು ಭಾರತದ ಗವರ್ನರ್ ಜನರಲ್, ಮೊದಲ ಗವರ್ನರ್ ಜನರಲ್ ಭಾರತದಲ್ಲಿ ಆಗ್ತಾರೆ. ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಟಾಪಿಕ್. ಎಲ್ಲ ಎಕ್ಸಾಮಲ್ಲಿ ಇದ್ರ ಮೇಲೆ ಒಂದು ಕ್ವಶನ್ ಅಂತೂ ಇದ್ದೇ ಇರುತ್ತೆ, ನೋಡ್ಕೊಳ್ಳಿ. ಈ ಬಗ ಅಂದರೆ ಬಂಗಾಳದ ಗವರ್ನರ್ ಜನರಲ್, ಬಗಾಜ ಅಂದರೆ ಬಂಗಾಳದ ಗವರ್ನರ್ ಜನರಲ್, ಭಾರತದ ಗವರ್ನರ್ ಜನರಲ್, ಈ ಥರ ಕೊಟ್ಟಿರೋದು ಶಾರ್ಟಾಗಿ ಕೊಟ್ಟಿದ್ದೀನಿ. ಸೊ ಕನ್ಫ್ಯೂಸ್ ಆಗಬೇಡಿ. ಅದೇ ರೀತಿ ಭಾರತದ ಗವರ್ನರ್ ಜನರಲನ್ನು ಭಾರತದ ವೈಸ್ರಾಯ್ ಅಂತ ಯಾವ ಕಾಯ್ದೆ ಮಾಡ್ತಪ್ಪ ಅಂದರೆ 1858ರ ಕಾಯ್ದೆ. ಈ ಕಾಯ್ದೆಯ ಮೂಲಕ ಭಾರತದ ಮೊದಲ ವೈಸ್ರಾಯ್ ಆಗಿ ಲಾರ್ಡ್ ಕ್ಯಾನಿಂಗ್ನವರು ಆಯ್ಕೆ ಆಗ್ತಾರೆ. ಅದೇ ರೀತಿ 1858ರ ಕಾಯ್ದೆಯ ಪ್ರಕಾರ ಭಾರತದಲ್ಲಿ ರಾಜ್ಯ ಕಾರ್ಯದರ್ಶಿ ಹುದ್ದೆ ಸ್ಥಾಪನೆ ಆಗುತ್ತೆ. ಅದೇ ರೀತಿ 1892ರ ಕಾಯ್ದೆಯ ಪ್ರಕಾರ ಬಜೆಟನ್ನು ಚರ್ಚಿಸುವ ಅಧಿಕಾರ ಜಾರಿಗೆ ಬರುತ್ತೆ. ಅದೇ ರೀತಿ 1813ರ ಚಾರ್ಟರ್ ಕಾಯ್ದೆಯ ಪ್ರಕಾರ ಶಿಕ್ಷಣಕ್ಕಾಗಿ 1 ಲಕ್ಷವನ್ನು ಮೀಸಲಿಡಬೇಕು ಅಂತ ಒಂದು ಕಾಯ್ದೆ ಬರುತ್ತೆ. ಅದೇ ರೀತಿ 1909ರಲ್ಲಿ ಮಿಂಟೋ ಮಾರ್ಲೆ ಸುಧಾರಣೆ, ಇದು ಮತೀಯ ತೀರ್ಪು, ಮುಸ್ಲಿಮರಿಗೆ ಪ್ರತ್ಯೇಕ ಮತದಾನವನ್ನು ಕೊಟ್ಟಂಥ ತೀರ್ಪಾಗಿರುತ್ತೆ. ಸೊ ಇಷ್ಟು ಸಂವಿಧಾನದಲ್ಲಿ ಬರ್ತಕ್ಕಂಥ, ಇದಕ್ಕೂ ಕೂಡ ಬೇರೆ ಒಂದು ಟಾಪಿಕ್ಸ್ ಇವೆ. ಆದರೆ ನಾವು ಸಿಂಪಲಾಗಿ ಒಂದು ಜಸ್ಟ್ ಸಿಂಪಲ್ ಆಗಿರೋ ಟಾಪಿಕ್ನ ಎತ್ಕೊಂಡಿದ್ದೀನಿ. ಇದ್ರ ಮೇಲೆ ಇನ್ನೂ ನೀವು ಬೇರೆ ಬೇರೆ ಟಾಪಿಕ್ನ ಕವರ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ನಿಜಕ್ಕೂ ಇಷ್ಟ ಆಗಿದ್ದರೆ, ಈ ವಿಡಿಯೋದು ಪಾರ್ಟ್ 2 ಬೇಕು ಅಂದರೆ ಎಲ್ಲರೂ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋದು ಪಾರ್ಟ್ 2ನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ, ನೀವು ಇಷ್ಟಪಟ್ಟರೆ ಮಾತ್ರ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಪಾರ್ಟ್ 2 ಅಲ್ಲಿ ಸಿಗ್ತೀನಿ. Take care.